ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಒಂದು 3 ಡೇಸಿಂದ ವಿಡಿಯೋನ ಹಾಕೋಕ್ಕಾಗಿರ್ಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ಆ ಕಾರಣದಿಂದ. ಆದರೆ ನನ್ನ ಮುಂದಿನ ದಿನಗಳಲ್ಲಿ ಡೇ ಬೈ ಡೇ ನಿಮಗೆ ವಿಡಿಯೋಗಳ ಅಪ್ಡೇಟ್ ಬರುತ್ತೆ. ಹಾಗೆಯೇ ಡೈಲಿ ವ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಜನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಕಮೆಂಟ್ಗಳನ್ನು ಹಾಕಿದ್ರು. ಸೊ ಇನ್ಮೇಲೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ವಂತೆ, ಹೌದಾ? ಸೊ ಇದನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ, ಹೌದಾ? ನಿಜವಾಗ್ಲೂ ಅಮೌಂಟ್ ಇನ್ ಮುಂದೆ ಬರಲ್ವಾ ಅಂತ ಕೇಳ್ತಾ ಇದ್ರ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಆಗಿರುವಂತಹ ಕ್ಲಾರಿಟಿಯನ್ನ ಕೊಡ್ತೀನಿ. ಹಾಗೆಯೇ 7ನೇ ಕಂತಿನ ಹಣ ನಿಮ್ಮ ಖಾತೆಗೆ ಯಾವಾಗ ಜಮಾ ಆಗತ್ತೆ ಅನ್ನೋದನ್ನು ಕೂಡ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸೊ ಆದಷ್ಟು ಬೇಗ ನನ್ನ ಚಾನಲ್ 70,000 ಸಬ್ಸ್ಕ್ರೈಬ್ ಅನ್ನ ಸೊ ನಿಮ್ಮೆಲ್ಲರ ಕೈಯಿಂದ ಮಾಡಿ ಕೊಡಿ ಅಂತ ಹೇಳಿ ಕೇಳ್ಕೊಂತೀನಿ. ಸೊ ಆಗ ನಾನು 70,000 ಸಬ್ಸ್ಕ್ರೈಬ್ ಆದ ನಂತರ ಸೊ ನಾನೊಂದು Q&A ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮ್ಗೇನಾದ್ರೂ ನನ್ನ ಬಗ್ಗೆ ಕ್ವಶನ್ನ ಕೇಳಬೇಕು ಅಂತ ಇದ್ರೆ ಖಂಡಿತ ಕ್ವಶನ್ನ ಕೇಳ್ಬೋದು. ಅದ್ರ ಬಗ್ಗೆ ನಾನು ನಿಮಗೆ ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತೀನಿ. ಹಾಗೇನೆ ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಚಾನಲ್ಗಳಲ್ಲಿ ಸ್ನೇಹಿತರೆ ಸರ್ಕಾರದಿಂದ ಬರುವಂಥ ಅಪ್ಡೇಟ್ಗಳಾಗಿರ್ಬೋದು ಅಥವಾ ಸೊ ಡೈಲಿ ಲೈಫ್ ಸ್ಟೈಲ್ಗಳನ್ನ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ, ಸ್ಕಿನ್ ಕೇರ್ ರೊಟೀನ್ನ ತೋರಿಸ್ಬೇಕು ಅಂತಿದ್ದೀನಿ, ಹಾಗೆಯೇ dailyvogls ಕೂಡ ಮಾಡಬೇಕು ಅಂತಿದ್ದೀನಿ. ಈ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಏನಂದ್ರೆ ಈಗಾಗಲೇ ನೀವು ನೋಡಿರ್ಬೋದು, ಸೊ ಕೆಲವೊಂದಿಷ್ಟು ಕಡೆಯಲ್ಲಿ ಕ್ವಶನ್ಗಳನ್ನ ಕೇಳ್ತಾ ಇದ್ದಾರೆ, ಹಾಗೇನೆ ಬೇರೊಂದಿಷ್ಟು ಚಾನಲ್ಗಳಲ್ಲೂ ಕೂಡ ಹೇಳ್ತಾ ಇದ್ದಾರೆ ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಸ್ಟಾಪ್ ಮಾಡ್ತಾರಂತೆ, ಹೌದಾ ಅಂತ. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ಇನ್ನೊಂದು ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ ಸ್ನೇಹಿತರೆ. ಇದನ್ನ ಯಾಕೆ ಹೇಳಿದಾರೆ ಅಂತ ನಾವು ಮೊದಲು ತಿಳ್ಕೊಬೇಕು. ಏನಂದ್ರೆ ಖಂಡಿತವಾಗ್ಲೂ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಹಾಗಾದ್ರೆ ನಾವು ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಸ್ಟಾಪ್ ಮಾಡ್ಬೇಕಾ, ಅಂದ್ರೆ ನಿಲ್ಲಿಸ್ಬಿಡ್ಬೇಕಾ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕೋದು ಬಿಟ್ಬಿಡ್ಬೇಕಾ ಅಂತ. ಹೌದು, ಹೇಳಿರುವಂತದ್ದಂತೂ 100% ನಿಜ. ಸೊ ಯಾಕೆ ಅಂದ್ರೆ ಸೊ ನೋಡ್ಬೋದು, ಮೊನ್ನೆ ಈ ಒಂದು 3-4 ಡೇಸ್ ಬ್ಯಾಕ್ ಅಲ್ಲಿ ಒಂದು ಸಭೆ ನಡೀತು. ಸಭೆಯಲ್ಲಿ ಸೊ ಚರ್ಚೆಗಳು ನಡೀತಾ ಇರ್ಬೇಕಾದ್ರೆ ನೀವು ನೋಡ್ಬೋದು, ಸಭೆ ಅಂದ್ಮೇಲೆ ಕಾಮನ್ ಚರ್ಚೆಗಳು ತುಂಬಾನೇ ನಡೀತಾ ಇರುತ್ತೆ. ಕಾಂಗ್ರೆಸ್ ಮತ್ತೆ ಬಿಜೆಪಿ ಹಾಗೆ ಚರ್ಚೆಗಳು ನಡೀತಾ ಇರುತ್ತೆ. ಈ ಚರ್ಚೆಯನ್ನು ನಡೀತಾ ಇರ್ಬೇಕಾದ್ರೆ ಬಿಜೆಪಿ ಶಾಸಕರು ಏನ್ ಮಾಡಿದ್ದಾರೆ ಅಂತ ಅಂದ್ರೆ, ಸೊ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಒಂದು ಕಮೆಂಟ್ ಅನ್ನ ಪಾಸ್ ಮಾಡಿದ್ದಾರೆ. ಏನಂತ ಅಂದ್ರೆ, ನೀವು ಗೃಹಲಕ್ಷ್ಮಿ ಯೋಜನೆ ಹಣವನ್ನೇ ಯಾರಿಗೂ ಕೂಡ ಹಾಕಿಲ್ಲ, ಸ್ವಲ್ಪ ನೀವು ಹಾಕ್ಬಿಟ್ಟು ಅರ್ಧಂಬರ್ಧ ಜನರಿಗೆ ಹಾಕ್ಬಿಟ್ಟು ನೀವು ಹಾಕಿದೀವಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ತೋರಿಸ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗೂ ಬಂದಿಲ್ಲ, ನೀವು ಸುಳ್ಳು ಹೇಳ್ಬಿಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ಗೃಹಲಕ್ಷ್ಮಿ ಯೋಜನೆ ಹಣ ಸುಳ್ಳು ಹೇಳಿದ್ದೀರಾ ಅನ್ನೋದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತುಂಬಾನೇ ಕೋಪಗೊಂಡು ಏನ್ ಮಾಡ್ತಾರೆ ಅಂದ್ರೆ, ಹಾಗಾದ್ರೆ ನಾವು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಇಲ್ಲಿಗೆ ನಿಲ್ಲಿಸ್ಬಿಡ್ಬೇಕಾ, ಹಾಗಾದ್ರೆ ಒಂದು ಮಹಿಳೆಯರು ಹೇಳಿ ಸೊ ಗೃಹಲಕ್ಷ್ಮಿ ಯೋಜನೆ ಹಣವೇ ಬೇಡ ಅಂತ ಹೇಳಿ ನಾವು ಖಂಡಿತವಾಗ್ಲೂ ನಿಲ್ಲಿಸ್ತೀನಿ ಅಂತ ಕೂಡ ಹೇಳ್ತಾರೆ. ಯಾವ ಕಾರಣಕ್ಕೆ ಅಂತ ಹೇಳ್ತಾರೆ. ಸೊ ಅವರು ಇಷ್ಟು ದಿನದಿಂದ ಕರೆಕ್ಟ್ ಆಗಿ ಹಣವನ್ನ ಹಾಕೋ ಬಂದಿದ್ದಾರೆ. ಈಗಾಗಲೇ ನೋಡ್ಬೋದು, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರದ್ದು ಒಂದು ರಿಪೋರ್ಟ್ ಅನ್ನು ಕೂಡ ತೋರಿಸ್ತಾರೆ. ಏನಂದ್ರೆ ಈಗಾಗ್ಲೇನೆ 1 ಕೋಟಿ 21 ಲಕ್ಷ ಜನ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದ್ದಾರೆ.
ಅದರಲ್ಲಿ 1,18,00,000 ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ 2000 ಹಣ ಪ್ರತಿ ತಿಂಗಳು ಹೋಗ್ತಾ ಇದೆ. ಆದ್ರೆ 3 ಲಕ್ಷ ಜನ ಮಹಿಳೆಯರಿಗೆ ಸೊ ಕೆಲವೊಂದಿಷ್ಟು ಪ್ರಾಬ್ಲಮ್ಗಳಿಂದ ಈ KYC ಆಗದೆ ಇರುವಂಥದ್ದು, ಹಾಗೆ ಆಧಾರ್ ಕಾರ್ಡ್ ಲಿಂಕ್ ಆಗದೆ ಇರುವಂಥದ್ದು, ಜೊತೆಗೆ ನೀವು ನೋಡ್ಬೋದು ಸೊ ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಇಂದ ಹಣ ಹೋಗಿಲ್ಲ. ಅದನ್ನ ನಾನು ಒಪ್ಕೊಂತೀನಿ. 3 ಲಕ್ಷ ಜನರಿಗೆ ಹಣ ಹೋಗಿಲ್ಲ ಅನ್ನೋದು ನಾನು ಖಂಡಿತ ಒಪ್ಕೊಂತೀನಿ. ಆದ್ರೆ ಇಲ್ಲಿ 1,18,00,000 ಜನ ಮಹಿಳೆಯರಿಗೆ ಖಂಡಿತವಾಗ್ಲೂ ಹಣ ಹೋಗಿದೆ. ಅದು ನನ್ನ ಹತ್ತಿರ ರಿಪೋರ್ಟ್ ಇದೆ, ನಾನು ನಿಮ್ಗೆ ತೋರಿಸ್ಬೇಕಾ ಅಂತ ಕೇಳಿ ಕ್ವಶನ್ನ ಕೇಳ್ತಾರೆ. ಆಗ ಅವ್ರೇನ್ ಮಾಡ್ತಾರೆ ಅಂತ ಅಂದ್ರೆ, ನಾನು ಇಲ್ಲಿ ಹೋಗಿಲ್ಲಲ್ಲ, ಅದರ ಬಗ್ಗೆ ನೀವು ಹೇಳ್ಬೇಕು ಅಂದಾಗ ಅವ್ರು ಹೇಳ್ತಾರೆ, ಸೊ ನಾವು ಇಲ್ಲಿ ಹೋಗ್ದಿರುವಂತಹ 3 ಲಕ್ಷ ಜನ ಮಹಿಳೆಯರಿಗೂ ಕೂಡ ನಾವು ಈಗ ಹಣ ಹೇಗೆ ವರ್ಗಾವಣೆ ಮಾಡೋದು, ಯಾವ ರೀತಿಯಾಗಿ ವರ್ಗಾವಣೆ ಮಾಡಬೇಕು, ಏನ್ ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ನಾವು ಚೆಕ್ ಮಾಡ್ತಾ ಇದ್ದೀವಿ. ಸೊ ನೀವು ಹೋಗ್ಬಿಟ್ಟು ಬೇರೆ ರಾಜ್ಯದಲ್ಲಿ ಹೋಗ್ಬಿಟ್ಟು ಈಗಾಗಲೇ ನೋಡ್ಬೋದು, ಬೇರೆ ಕಡೆಯಲ್ಲಿ ಉಚಿತ 2000 ಹಣ ರೀತಿ ಬೇರೆ ರಾಜ್ಯಗಳಲ್ಲಿ ಹಣವನ್ನ ಕೊಡ್ತಾ ಇದ್ದೀರಾ. ಸೊ ಇಲ್ಲಿ ನೀವು ಹಣವನ್ನ ಬಗ್ಗೆ ಹೇಳ್ಬೇಡಿ, ಇದನ್ನ ನಾವು ಮಾಡಿರುವಂತಹ ಗ್ಯಾರಂಟಿ, ನಮ್ಮ ಗ್ಯಾರಂಟಿಗಳನ್ನ ನೋಡಿ ನೀವು ಬೇರೆ ರಾಜ್ಯದವರಿಗೆ ಕಾಪಿಯನ್ನ ಮಾಡಿದ್ದೀರಿ ಅಂತ ಹೇಳ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಆಗ ಅವ್ರು ಏನ್ ಮಾಡ್ತಾರೆ, ಮಾತನ್ನ ಚೇಂಜ್ ಮಾಡಿ ನಾನಿಲ್ಲಿ ಕರ್ನಾಟಕದ ಬಗ್ಗೆ ಅಷ್ಟೇ ಮಾತಾಡ್ತಿದ್ದೀನಿ ಅಂತ ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನಾನು ಕೂಡ ಇಲ್ಲಿ ಕರ್ನಾಟಕದ ಬಗ್ಗೆನೇ ಮಾತಾಡ್ತಾ ಇರುವಂತದ್ದು. ಸೊ ನಾವು ಇಲ್ಲಿ ನಮ್ಮ ಕರ್ನಾಟಕಕ್ಕೆ ಕೊಟ್ಟಿದ್ದೀವಿ, ನಿಮ್ಮ ರೀತಿ ನಾವು ಬೇರೆ ರಾಜ್ಯಕ್ಕೆ ನಾವು ಕೊಟ್ಟಿಲ್ಲ ಅಂತ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೋಪದಿಂದ ಹೇಳ್ತಾರೆ. ಆಗ ಅವ್ರು ಏನ್ ಹೇಳ್ತಾರೆ ಅಂತ ಅಂದ್ರೆ, ಹಾಗಾದ್ರೆ ನಾವು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೊಡುವಂತದ್ದು ಸ್ಟಾಪ್ ಮಾಡ್ಬೇಕಾ? ಹಾಗಾದ್ರೆ ಯಾವ್ದಾದ್ರು ಒಬ್ರು ಮಹಿಳೆ ಹೇಳಿ ಗೃಹಲಕ್ಷ್ಮಿ ಯೋಜನೆಯ ಹಣ 2000 ಹಣ ಬರೋದೇ ಬೇಡ ಅಂತ ಹೇಳಿ, ಆಗ ನಾನು ಸ್ಟಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಈಗ ನಿಮ್ಮ ಅಭಿಪ್ರಾಯ ಏನು ಅಂತ ನೀವು ಹೇಳ್ಬೇಕಾಗತ್ತೆ. 2000 ರೂಪಾಯಿ ಹಣ ಬರೋದ್ರಿಂದ ನಿಮ್ಗೆ ಎಷ್ಟು ಉಪಯೋಗ ಇದೆ, ಸೊ ಉಪಯೋಗ ಇದೆಯೋ ಇಲ್ಲೋ ಅನ್ನೋದನ್ನ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಕಮೆಂಟ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ನಿಮ್ ಕಮೆಂಟ್ ಅನ್ನ ನೋಡ್ತಾರೆ, ನಿಮ್ಗೆ ಎಷ್ಟು ಉಪಯೋಗ ಆಗಿದೆ, ಅವ್ರ ಬಗ್ಗೆ ಅವ್ರಿಗೆ ಏನ್ ಅನ್ಸತ್ತೆ ಅನ್ನೋದ್ರ ಬಗ್ಗೆ ಕೂಡ ಕಮೆಂಟ್ ಮಾಡ್ತಾರೆ. ದಯವಿಟ್ಟು ನಿಮ್ಮ ಪ್ರತಿಯೊಂದು ಕಮೆಂಟು ನಿಮ್ಗೆ 2000 ರೂಪಾಯಿ ಕೊಡೋದ್ರಿಂದ ಎಷ್ಟು ಒಳ್ಳೇದಾಗ್ತಿದೆ ಅಥವಾ 2000 ರೂಪಾಯಿ ಪ್ರತಿ ತಿಂಗಳು ಬರ್ಬೇಕಾ ಅನ್ನೋದನ್ನು ಕೂಡ ತಿಳಿಸ್ಕೊಡಿ ಸ್ನೇಹಿತರೆ. ಹಾಗೇನೆ ಅದರ ಜೊತೆಗೆ ನೀವು ನೋಡ್ಬೋದು, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 2000 ಹಣ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗೋದಿಲ್ಲ, ಪ್ರತಿ ತಿಂಗಳು ನಿಮ್ ಖಾತೆಗೆ ಬರ್ತಾನೆ ಇರುತ್ತೆ. ಇದೊಂದು ಬಿಗ್ ಅಪ್ಡೇಟ್. ಏನಂದ್ರೆ ಕ್ಯಾನ್ಸಲ್ ಆಗತ್ತಂತೆ, ಹೌದಾ ಹೌದಾ ಅಂತ ಕೇಳಲೇಬೇಡಿ, ಕ್ಯಾನ್ಸಲ್ ಖಂಡಿತ ಆಗಲ್ಲ. ಸರ್ಕಾರ ಮುಂಚಿತವಾಗ್ಲೇ ಹೇಳಿದೆ. ಸೊ ನಮ್ಮ ಸರ್ಕಾರ ಎಲ್ಲಿವರೆಗೂ ಇರುತ್ತೋ ಅಲ್ಲಿ ತನಕ ನಾವು ಉಚಿತ 2000 ಹಣವನ್ನ ಕೊಟ್ಟೇ ಕೊಡ್ತೀವಿ ಅಂತ ಅದೇ ರೀತಿಯಾಗಿ ಕೊಡ್ತಾರೆ. ಸೊ 7ನೇ ಕಂತಿನ ಹಣ ಈಗಾಗಲೇ ಸಾಕಷ್ಟು ಜನರಿಗೆ ಬಂದಿದೆ. ಸೊ ಕೆಲವೊಂದಿಷ್ಟು ಜನ ಬರ್ದೇ ಇದ್ದವರಿಗೆ ಮುಂದಿನ ತಿಂಗಳಲ್ಲಿ ಆಲ್ರೆಡಿ ನೋಡ್ಬೋದು, ಇದು ನಾಳೆ 29ನೇ ತಾರೀಕು. ಸೊ ನಾಡ್ದಿಂದ 7ನೇ ಕಂತಿನ ಹಣ ಎಲ್ಲರ ಖಾತೆಗೂ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ ಸ್ನೇಹಿತರೆ. ಸೊ ಎಲ್ಲೂ ಕೂಡ ನಿಮ್ಗೆ ಚೇಂಜಸ್ ಇಲ್ಲ. ಸೊ ಪ್ರತಿ ಯಾವ ತಿಂಗಳು ಹಣ ಯಾರ್ಯಾರಿಗೆ ಬರ್ತಾ ಇರಲ್ವೋ ಅವರಿಗೆಲ್ಲರಿಗೂ ಕೂಡ ಹಣ ಬರುತ್ತೆ, ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ. ಹಣ ಪೆಂಡಿಂಗ್ ಇರೋರಿಗೂ ಕೂಡ ಹಣ ರಿಲೀಸ್ ಆಗತ್ತೆ. ಅದರ ಬಗ್ಗೆ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಯಾರಿಗೆ ಹಣ ಇನ್ನು ಬಂದಿಲ್ವೋ ಅವರಿಗೂ ಕೂಡ ತಲುಪಿಸುವಂತ ಕಾರ್ಯವನ್ನ ನಮ್ಮ ಕಡೆಯಿಂದ ಮಾಡ್ತಾ ಇದೀವಿ ಅಂತ ಯಾವುದೇ ಕಾರಣಕ್ಕೂ ಯೋಚನೆಯನ್ನ ಮಾಡಬೇಡಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ 2000 ಹಣ ಕ್ಯಾನ್ಸಲ್ ಆಗೋದಿಲ್ಲ. ಸೊ ನಿಮ್ಗೆ ಹಾಗೆ ಇನ್ನೊಂದು ಅಪ್ಡೇಟ್ ಅಂದರೆ, ನಿಮಗೆ ಇದು ಎಷ್ಟು ಇಂಪಾರ್ಟೆಂಟು, 2000 ರೂಪಾಯಿ ಕೊಡೋದ್ರಿಂದ ಅನುಕೂಲ ಆಗ್ತಿದೆಯೋ ಅಥವಾ ಅನುಕೂಲ ಆಗ್ತಾ ಇಲ್ವೋ ಅನ್ನೋದ್ರ ಬಗ್ಗೆ ಕೂಡ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಸೊ ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಸೊ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.